ಟೀಂ ಇಂಡಿಯಾದ ಸ್ಟಾರ್ ಪೇಸರ್ Mohammed Shami ಹಾಗೂ ಭವಿಷ್ಯದ ನಾಯಕ Hardik Pandya ಅವರ ನಡುವೆ ಎಲ್ಲವೂ ಸರಿಯಿಲ್ಲ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. Gujarat Titans ಹಾಗೆ Mumbai Indians ನಡುವಿನ ಪಂದ್ಯದಲ್ಲಿ 5 ಸಲ ಚಾಂಪಿಯನ್ ಆದ ಮುಂಬೈ ಸೋಲಿಗೆ ಕಾರಣವಾದ ಅಂಶವನ್ನ ಶಮಿ ರಿವೀಲ್ ಮಾಡಿದ್ದಾರೆ. ಈ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದ ಗುಜರಾತ್ ತಂಡ 20 ಓವರ್ಗಳಲ್ಲಿ 6 ವಿಕೆಟ್ ಕಳೆದುಕೊಂಡು 168 ರನ್ ಗಳಿಸಿತು. ಇದಕ್ಕೆ ಉತ್ತರವಾಗಿ ಬ್ಯಾಟ್ ಮಾಡಿದ Mumbai Indians 20 ಓವರ್ಗಳಲ್ಲಿ 9 ವಿಕೆಟ್ಗೆ 162 ರನ್ ಸೇರಿಸಿ ಸೋಲು ಕಾಣ್ತು. ಈ ಮೂಲಕ ಪಾಂಡ್ಯ ಪಡೆಗೆ ಮೊದಲ ಸೋಲು ಎದುರಾಯಿತು. ನಾಯಕತ್ವದ ಕಾರಣದಿಂದ ಉಂಟಾದ ಗದ್ದಲದಿಂದ ಮೈದಾನದಲ್ಲಿ ಕೂತ ಅಭಿಮಾನಿಗಳಿಂದ ಕೂಡ ಅವರನ್ನ ಟ್ರೋಲ್ ಮಾಡಲಾಯಿತು. ಯಾರ್ಕರ್ ಸ್ಪೆಷಲಿಸ್ಟ್ ಜಸ್ಪ್ರೀತ್ ಬುಮ್ರಾ ಅವರ ಉಪಸ್ಥಿತಿಯ ಮಧ್ಯೆಯೂ ತಂಡದ ನಾಯಕ Hardik Pandya ಮೊದಲ ಓವರ್ ಅನ್ನ ಬೌಲ್ ಮಾಡಿದ್ರು. ಈಗ ಭಾರತ ತಂಡದ ಅನುಭವಿ ಹಾಗೂ ವೇಗದ ಬೌಲರ್ Mohammed Shami ಮುಂಬೈ ಸೋಲಿಗೆ Hardik Pandya ಅವರೇ ಕಾರಣ ಅಂತ ಆರೋಪ ಮಾಡ್ತಿದ್ದಾರೆ. ಭಾರತ ತಂಡದ ವೇಗದ ಬೌಲರ್ Mohammed Shami ಇದ್ರ ಬಗ್ಗೆ ಮಾತಾಡಿದ್ದಾರೆ. ಮುಂಬೈ ನಾಯಕ Hardik Pandya ರನ್ ಚೇಸ್ ಟೈಮ್ನಲ್ಲಿ ಟಾಪ್ ಆರ್ಡರ್ನಲ್ಲಿ ಬ್ಯಾಟಿಂಗ್ಗೆ ಬರಬೇಕಾಗಿತ್ತು. ಹಾಗೆ ಮಾಡಿದ್ರೆ ಪಂದ್ಯವನ್ನ ಮುಂಬೈ ಆಗ್ಲೇ ಗೆಲ್ಲಬಹುದಾಗಿತ್ತು. ನಾಯಕನಾಗಿ ಜವಾಬ್ದಾರಿಯನ್ನ Hardik Pandya ನಿಭಾಯಿಸುವಲ್ಲಿ ಫೇಲ್ಯೂರ್ ಆಗಿದ್ದಾರೆ ಅಂತ ಹೇಳಿದ್ದಾರೆ. Hardik Pandya ಹಿಂದಿನ ಆವೃತ್ತಿಯಲ್ಲಿ ಗುಜರಾತ್ ಪರ 3 ಮತ್ತು 4ನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಮಾಡಿದ್ರು. ಆದರೆ ಮೊದಲ ಪಂದ್ಯದಲ್ಲಿ ಹಾರ್ದಿಕ್ 7ನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಮಾಡಿದ್ರು. ಈ ಸ್ಥಾನದಲ್ಲಿ ಬ್ಯಾಟಿಂಗ್ ಮಾಡಿದ್ರೆ ಹಾರ್ದಿಕ್ ಟೈಲೆಂಡರ್ ಇದ್ದ ಹಾಗೆ. ನೀವು ತುಂಬಾ ಕೆಳಗಿಳಿಯುವ ಮೂಲಕ ಅನಗತ್ಯವಾಗಿ ನಿಮ್ಮ ಮೇಲೆ ನೀವೇ ಒತ್ತಡವನ್ನ ಹೇರ್ಕೊಂಡಿದ್ದೀರಾ ಅಂತ ಹೇಳಿದ್ದಾರೆ. IPL 2024ರಲ್ಲಿ Mohammed Shami Gujarat Titans ಭಾಗ ಆಗಿದ್ರು. ಆದರೆ ಗಾಯದ ಕಾರಣ ಅವರು ಇಡೀ ಋತುವಿನಿಂದ ಹೊರಗುಳಿಬೇಕಾಯಿತು. ಸೊ ಗುಜರಾತ್ ವಿರುದ್ಧ ಮುಂಬೈ ಸೋತಿದ್ದಕ್ಕೆ ಈ ಸೋಲಿಗೆ ಕಾರಣ ಯಾರು ಅನ್ನೋದ್ರ ಬಗ್ಗೆ Mohammed Shami ಮಾತನಾಡಿದ್ದು, ಇದಕ್ಕೆ ಪಾಂಡ್ಯ ಅವರೇ ಹೊಣೆ ಅನ್ನೋ ಮಾತನ್ನ ಹೇಳಿದ್ದಾರೆ.